ಜಮಖಂಡಿ ತಾಲೂಕಾ ಮಾಳಿ ಸಮಾಜ ನೌಕರರ ಸಂಘ ಹಾಗೂ ಜಮಖಂಡಿಯ ಮಾಳಿ ಸಮಾಜದ ಸಮಸ್ತ ಗುರು ಹಿರಿಯರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಮಾಳಿ ಸಮಾಜ ನೌಕರರ ವೃತ್ತಿಪರ ಸಮಾವೇಶ ನಡೆಯಿತು. 2024-25ನೇ ಸಾಲಿನ ಪ್ರತಿಭಾ ಪುರಸ್ಕಾರ, ಜಮಖಂಡಿ ತಾಲೂಕಿನ ನಿವೃತ್ತ ನೌಕರರ ಸನ್ಮಾನ ಹಾಗೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ವಿಶೇಷ ಸಾಧನೆಗೈದ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ ಕೂಡ ನಡೆಯಿತು. ಇನ್ನು ಈ ಕಾರ್ಯಕ್ರಮವನ್ನು ಜ್ಯೋತಿಬಾ ಫುಲೆ ಮತ್ತು ಅಕ್ಷರದ ಅವ್ವ ಎಂದು ಕರೆಯಲ್ಪಡುವ ಸಾವಿತ್ರಿಬಾಯಿ ಫುಲೆ ಇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಹಾಗೂ ಪ್ರಾರ್ಥನೆ ಗೀತೆಯನ್ನು ಹಾಡುವುದರ ಮತ್ತು ಸ್ವಾಗತ ಗೀತೆಯನ್ನು ಹಾಡುವುದರ ಮೂಲಕ ಮತ್ತು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ ಕಾಡಪ್ಪ ಮಾಳಿ ಇವರು, ಮಾಳಿ ಸಮಾಜದ ಹಿರಿಯರಿಂದ ನಾವು ಈಗ 2A ಮೀಸಲಾತಿಯಲ್ಲಿದ್ದೇವೆ, ನಾವೆಲ್ಲರೂ ಕೂಡಿ ಈ ಒಂದು ಸಮಾಜದ ಏಳಿಗೆಗಾಗಿ ಶ್ರಮಿಸೋಣ ಎಂದು ಹೇಳಿದರು. ಇನ್ನು ಶ್ರೀ ಜಗದೀಶ್ ಗುಡುಗುಂಟಿ ಅವರು, ಮಾಳಿ ಸಮಾಜವು ಬಹಳ ಒಳ್ಳೆಯ ಸಮಾಜ, ಇವರ ಸಮಾಜದ ಜೊತೆ ನಾನು ಯಾವಾಗಲೂ ಇರುತ್ತೇನೆ ಎಂದು ಹೇಳಿದರು. ಇದೇ ಸಮಯದಲ್ಲಿ ಶ್ರೀ ಆನಂದ ನ್ಯಾಮಗೌಡ್ ಇವರು ಮಾಳಿ ಸಮಾಜಕ್ಕೆ ಹಾಗೂ ಹಿಂದುಳಿದ ವರ್ಗಗಳಿಗೆ ಅಕ್ಷರ ಅಭ್ಯಾಸದ ಅರಿವು ಮೂಡಿಸಿ ಅವರಿಗೆ ವಿದ್ಯೆ ಎಂಬ ದಾಸೋಹ ಬಡಿಸಿ ಈಗಿರುವ ಎಲ್ಲ ಉನ್ನತ ಹುದ್ದೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಮಾಳಿ ಸಮಾಜವು ಬಹಳ ಸಣ್ಣ ಸಮುದಾಯವಾಗಿದ್ದು, ಈ ವೇದಿಕೆಯಲ್ಲಿ ಸಾವಳಗಿಯಲ್ಲಿ ತಾವು ಮಾಳಿ ಸಮಾಜಕ್ಕೆ ಕೊಟ್ಟ 10 ಲಕ್ಷ ರೂಪಾಯಿಗಳ ಅನುದಾನವನ್ನು ನೆನಪು ಮಾಡಿಕೊಂಡು ಹಾಗೂ ಇನ್ನೂ ಅನೇಕ ವಿಷಯಗಳನ್ನು ಹಂಚಿಕೊಂಡರು. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದವರಿಗೆ ಮೀಸಲಾತಿಗಳನ್ನು ಕೊಡಬೇಕು, ನಿವೇಶನ ಕಟ್ಟಡ ಮಂಜೂರಾತಿ ಮಾಡಿಕೊಡಬೇಕು ಹಾಗೂ ಇನ್ನೂ ಹಲವಾರು ವಿಷಯಗಳನ್ನೊಳಗೊಂಡ ಮನವಿಯನ್ನು ಕೂಡ ಮಾಡಲಾಯಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಕಾಡುಮಾಳಿ, ವಿಶೇಷ ಆಹ್ವಾನಿತರಾಗಿ ಜಮಖಂಡಿಯ ಜನಪ್ರಿಯ ಶಾಸಕರಾದ ಶ್ರೀ ಜಗದೀಶ್ ಗುಡುಗುಂಟಿ ಹಾಗೂ ಜಮಖಂಡಿ ಮತಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಆನಂದ್ ನ್ಯಾಮಗೌಡ್, ಉಪನ್ಯಾಸಕರಾದ VS Mali, ಮುಖ್ಯ ಅತಿಥಿಗಳಾದ CB Kulagod, ನಿವೃತ್ತ ತಹಶೀಲ್ದಾರ್ ಅವರಾದ GL Metri, tahsildar ಅವರಾದ ನಾಗೇಂದ್ರ ಕೋಳಶೆಟ್ಟಿ, ಮಾಂತೇಶ್ ಹಾಳ್ಮಟ್ಟಿ, ಆಳಂದ್ ತಾಲೂಕಾ ವೈದ್ಯಾಧಿಕಾರಿಗಳು, ಬಿಜೆಪಿಯ ಹಿರಿಯ ಮುಖಂಡರು ನಾಗಪ್ಪ ಸನದಿ, ಲಕ್ಷ್ಮಣ್ ಮಾಳಿ, ಕಾಶಿನಾಥ್ ಮಾಳಿ, ಬಸವರಾಜ್ ಬಾಲ್ಕಿಲೆ, ಕಾಶಿನಾಥ್ ಕಂಕಾಳೆ, ಸುರೇಶ್ ಮಾಳಿ, ಗುರುಪಾದ್ ಮೆಂಡಿಗೇರಿ, ಸಿದ್ದಪ್ಪ ಮೆಂಡಿಗೇರಿ ಮತ್ತು ಆರಕ್ಷಕ ಸಿಬ್ಬಂದಿಗಳು ಮತ್ತು ಮಾಳಿ ಸಮಾಜದ ಮುಖಂಡರು ಪರಶುರಾಮ್ ಮಾಳಿ, ಆನಂದ್ ಮಾಳಿಯವರು ಹಾಜರಿದ್ದರು. ವಿಶೇಷವೆಂದರೆ ಒಂದೇ ವೇದಿಕೆಯಲ್ಲಿ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ್ ಇವರಿಗೂ ಸಹ ಇದೇ ವೇದಿಕೆಯಲ್ಲಿ ಮನವಿಯನ್ನು ಮಾಳಿ ಸಮಾಜದವರಿಂದ ಮನವಿ ಪತ್ರ ಕೂಡ ಕೊಡಲಾಯಿತು. ವರದಿ ಪ್ರದೀಪ್ ಶೇಗುಣಸಿ, ಪರ್ವಾ ನ್ಯೂಸ್, ಜಮಖಂಡಿ.